ನಾನು ಅನುದಾನ ಎಷ್ಟಾದ್ರೂ ಹಾಕ ರೆಡಿ ಇದೀನಿ ಎಸ್ಟಿಮೇಶನ್ ಜಗದೀಶ್ ಇಟ್ಕೊಂಡು ರೋಡ್ ಚರಂಡಿ ಏನ್ ಬೇಕು ಒಂದ್ಸಲ ಮಾಡ್ಕೊಟ್ಬಿಡಿ ನಮ್ಮ ಅನುದಾನದಲ್ಲಿ ಆಗ್ತೀನಿ ನಿಮ್ಮ ಪಂಚಾಯತಿಗೂ ರಿಸ್ಕ್ ಕಡಿಮೆ ಆಗುತ್ತೆ ಸರಣಿ ತಗೋದ್ ಐದು ವರ್ಷ ಆಗಿದೆ ಇದುವರೆಗೂ ಏನು ಕೆಲಸ ಮಾಡ್ಬೇಕು ನೀವು ಜೊತೆ ಮಾಡ್ಕೊಂಡು ಟೈಮಿನ ಹುಷಾರ್ ತೊಂಬ ಅಮ್ಮ ಇದು ವೈರ್ ತೀಪಿಸ್ತಾನ

జగదీష్ జగదీష్ అక్క ఈ చరణ్ లేపించిస్తాను లేక నా జవాబారు లేకపోదాడు ఇట్లా ఇదొచ్చు అంటాడారేత ఒక పని చేస్తాను వాళ్ళు ఇంజనీర్ పంపి నీటికి ఎస్టిమేట్ చేపిస్తాను ఇరవై ముప్పై నలభై లక్షలైనా ఒక కింద నీటికి ఇస్తాను నా జవాబారు తిరిగి ఇంకో

ಅಣ್ಣ ಇವ್ರು ಈ ಚರಂಡಿ ಬಿಸ್ತು ನೀಲಿ ಕೆಟ್ಟ ಕನೆಕ್ಷನ್ ಎಡದೆ ಹಣ ಅಣ್ಣ ಬಾಣ ಇಲ್ಲಿ ಅವರು ಸರ್ ನೋಡಿ ಇದು ಮಕ್ಕಳಿಗೆ ಸಮಸ್ಯೆ ಆಗುತ್ತೆ ತೆಗಿಬೇಕು ಯಾವಾಗ ಅದೊಂದು ಇದು ಸ್ವಲ್ಪ ಕಂಬ ಈ ಕಡೆ ಆಗ್ತೀರಾ ನೋಡಿ ಎಷ್ಟ ಆಗ್ಬೋದು ಸ್ವಲ್ಪ ಬೇಗ ಮಾಡ್ರಪ್ಪ ಸುಮ್ಮನೆ ಸಮಸ್ಯೆ ಫಾರೆಸ್ಟವ್ರ ಇಲ್ಲೇ ಸರ್ ಸರ್ ಏನಿಲ್ಲ ಸರ್ ಇದಂಗೆ ಹೊಡಿಬೇಕಲ್ಲ ಸರ್ ನೋಡಿ ಸರ್ ಈ ಸಮಸ್ಯೆ ಆದರೆ ಅಮ್ಮ ಈ ಉಡೇಮ್ಮ ಈ ಮಾನೆ ಕೊಟ್ಟೇಮ ಇಟ್ಲಾ ಮದುವ ನೀವು ಅರ್ಜಿ ಬರೆದು ಫಾರೆಸ್ಟ್ ಅವ್ರಿಗೆ ಕೊಡಬೇಕು ಜಗದೀಶ್ ಸರ್ అదే ఇవిడో నేను అనగా ఇవ్వడు సూర్యుడు తిరిగా ఇది రోడ్ కొట్టే జగదీష్ సార్ నీళ్ళు ఫారెస్ట్ అట్లే వస్తాడు అట్లే వస్తాడు అట్లే చూడ ఆ ఇంట్లో మీరు

ಸರ್ ಸರ್ ಬನ್ನಿ ಈಗ ಊರವರು ಅಕ್ಕಂದ್ರೆ ಎಲ್ಲ ಹೇಳ್ತಿರೋದ್ರೆ ನೋಡಿ ಇದು ಬಿದ್ದಿದ್ರೆ ಮೇಲ್ಗಡೆ ಏ ಹರೀಶ್ ರೈಗರ ಪಂಚಾಯಿತಿ ಕಡೆ ಬಡ ಬಡ